ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರ ಅದೃಷ್ಟದ ಬಾಗಿಲು ತೆರೆಯುವ ಸಮಯ ಬಂದಿದೆ, ಭಾಗ್ಯದ ಬಾಗಿಲು ತೆರೆಯುವ ಸಮಯ ಬಂದಿದೆ. ನೀವು ಈ ಒಂದು ನಿರ್ಧಾರದಿಂದನೇ ಈ ಕುಂಭರಾಶಿಯವರ ಜೀವನ ಬದಲಾಗುತ್ತೆ ಅಂತಲೇ ಅನ್ಬಹುದು. ಈ ಶತ್ರುಗಳು ಬೆನ್ನ ಹಿಂದೆಯೇ ನಿಂತಿದ್ದಾರೆ ಅಂತ ಅನ್ಬಹುದು. ಈ ಕುಂಭರಾಶಿಯವರು ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಈ ಶನಿಯಿಂದ ನಿಮಗೆ ಸಮಸ್ಯೆ ಅಂದರೆ ಈ ಕುಂಭರಾಶಿಯವರ ಈ ದೀಪಾವಳಿ ಭವಿಷ್ಯ ಯಾವ ರೀತಿ ಇದೆ ಅನ್ನೋದನ್ನು ನಾವು ನೋಡೋಣ. ಯಾವ ದಾರಿಯಲ್ಲಿ ಹೋದರೆ ನಿಮಗೆ ಸಕ್ಸಸ್ ಅನ್ನೋದು ಆಗುತ್ತೆ ಮತ್ತು ಈ ಕೆಡುಕು ಯಾವ ದಾರಿಯಲ್ಲಿ ಹೋಗಬಾರ್ದು ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ನೀವು ನೋಡಬೇಕು, ತಿಳ್ಕೋಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರ ದೀಪಾವಳಿ ಭವಿಷ್ಯ. ಈ ದೀಪಾವಳಿ ಸಂದರ್ಭದಲ್ಲಿ ನಿಮ್ಮ ಶತ್ರುಗಳಿಂದ ನಿಮಗೆ ಆಗಂತಕ್ಕಂತಹ ಈ ತೊಂದರೆಗಳು ಅಂದರೆ ಸಾಲಬಾಧೆ ಇರ್ಬೋದು, ಆರೋಗ್ಯ ಮತ್ತು ವ್ಯವಹಾರ ಅಥವಾ ಈ ಪ್ರೀತಿ ಪ್ರೇಮ ಗಂಡ ಹೆಂಡತಿ ಸಮಸ್ಯೆಗಳ ಪರಿಹಾರಕ್ಕೆ ವಿಶೇಷವಾದ ಈ ತಂತ್ರವೊಂದನ್ನು ನೋಡಬಹುದು. ಮೊದಲನೆಯದಾಗಿ ಈ ಮಾಸದಲ್ಲಿ ಇರತಕ್ಕಂತಹ ಗ್ರಹಗಳ ಸಂಚಾರ ಯಾವ ದಿನಕ್ಕೆ ಅಂದರೆ ಯಾವ್ಯಾವ ದಿನಕ್ಕೆ ಯಾವ ಸಂಚಾರ ಇದೆ ಅನ್ನೋದು ನೋಡಬಹುದು. ನೀವು ಪೂರ್ಣವಾಗಿ ಭವಿಷ್ಯವನ್ನು ನೋಡ್ಕೋಬಹುದು. ಈ ಗ್ರಹಗಳ ಸಂಚಾರ ಫಲಗಳನ್ನು ನೋಡೋದಾದರೆ ಈ ದೀಪಾವಳಿ ನಂತರದಲ್ಲಿ ಇರತಕ್ಕಂತಹ ಒಂದಷ್ಟು ಗ್ರಹಗತಿಗಳು, ಅದರ ಸಂಚಾರಗಳ ಫಲಗಳು ಯಾವುದು ಅಂತ ನಾವು ನೋಡೋದಾದರೆ ಈ ಗುರುಗ್ರಹ 18ಕ್ಕೆ ಕಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇರೋದು. ಅದೇ ಥರ ಈ ಡಿಸೆಂಬರ್ 5ಕ್ಕೆ ವಕ್ರಿಯಾಗಿ ಮತ್ತು ಮಿಥುನ ರಾಶಿಗೆ ಬರತಕ್ಕಂಥದ್ದು. ಈ ಜೂನ್ ತಿಂಗಳಲ್ಲಿ ಮತ್ತೆ ಈ ಕಟಕ ರಾಶಿಗೆ ಬರೋದು. ಈ ಶನಿ ಗ್ರಹ ಎಲ್ಲ ಒಂದು ದೀಪಾವಳಿಯ ನಂತರ ಕೂಡ ಸ್ಥಿತನಾಗಿರ್ತಾನೆ. ಈ ಕುಜಗ್ರಹ ಅಕ್ಟೋಬರ್ 27ಕ್ಕೆ ವೃಶ್ಚಿಕ ರಾಶಿ ಪ್ರವೇಶಕ್ಕೆ ಬಂದು ಈ ಡಿಸೆಂಬರ್ 7ಕ್ಕೆ ಧನಸ್ಸು ರಾಶಿ ಪ್ರವೇಶ ಮಾಡೋದು. ಮತ್ತು ಈ ಜನವರಿ 16ಕ್ಕೆ ಮಕರ ರಾಶಿಗೆ ಬರೋದು. ಈ ಬುಧ ಗ್ರಹ ಅಕ್ಟೋಬರ್ 24ಕ್ಕೆ ವೃಶ್ಚಿಕ ರಾಶಿಗೆ ಬಂದು ನವೆಂಬರ್ 23ಕ್ಕೆ ತುಲಾ ರಾಶಿಗೆ ವಕ್ರಿಯಾಗಿ ಬರೋದು. ಈ ಡಿಸೆಂಬರ್ 6ಕ್ಕೆ ಮತ್ತು ಇಲ್ಲಿ ವೃಶ್ಚಿಕ ರಾಶಿಗೆ ಬಂದು ಅಂದರೆ 29ಕ್ಕೆ ಧನಸ್ಸು ರಾಶಿಗೆ ಬರತಕ್ಕಂಥದ್ದು.
ಶುಕ್ರಗ್ರಹ ಅಕ್ಟೋಬರ್ ಅಂದರೆ ಕನ್ಯಾ ರಾಶಿಯಲ್ಲಿರುವ ಶುಕ್ರಗ್ರಹ ನವೆಂಬರ್ 2ಕ್ಕೆ ಈ ತುಲಾ ರಾಶಿಯ ಪ್ರವೇಶ, 26ಕ್ಕೆ ವೃಶ್ಚಿಕ ರಾಶಿಯ ಪ್ರವೇಶ. ಇದರಿಂದಾಗಿ ನಿಮ್ಮ ರಾಶಿಗೆ ಯಾವ ರೀತಿ ಫಲಗಳು ಇದೆ ಈ ಮಾಸದಲ್ಲಿ? ಪ್ರಯತ್ನಿಸಿದ ಕಾರ್ಯಗಳಲ್ಲಿ ನಿಧಾನಗತಿಯಲ್ಲಿ ಜಯ ಅನ್ನೋದು ಲಭಿಸುತ್ತೆ. ಹಾಗೆಯೇ ಆಸ್ತಿ ಮಾಡುವುದರಲ್ಲೂ ಕೂಡ ಮನಸ್ಸು ಮಾಡ್ತೀರಾ. ಈ ಹೆಸರು ಉತ್ತಮವಾದ ರೀತಿಯಲ್ಲಿ ಹೆಸರಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದಷ್ಟು ಶುಭ ಸಮಾರಂಭಗಳು ಕೂಡ ನಡೀಬಹುದು. ಹಾಗೆ ನೀವು ಅವಿವಾಹಿತರು ಯಾರಾದರೂ ಕುಂಭರಾಶಿಯವರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ, ನಿಮ್ಮ ವಯಸ್ಸು ಅಂದರೆ ಒಂದು 35 ಕಳೆದರೂ ಕೂಡ ನಿಮಗೆ ಈ ವಿವಾಹ ಆಗ್ತಾ ಇಲ್ಲ, 30ರಿಂದ 30 ಇದ್ದರೆ ಇಂಥ ವಯಸ್ಸಿನವರಿಗೆ ಮದುವೆನೇ ಕೂಡಿ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅಂತಹವರಿಗೆ ನಿಮಗೆ ವಿಶೇಷವಾಗಿರತಕ್ಕಂತಹ ಈ ಪರಿಹಾರವನ್ನು ನೀವು ಮಾಡ್ಕೋಬಹುದು. ಈ ವಿಡಿಯೋ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಇದೆಲ್ಲ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಆದಷ್ಟು ಸ್ತ್ರೀಯರೊಂದಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಈ ಕುಂಭರಾಶಿಯವರು ಇರಬೇಕಾಗುತ್ತೆ. ಈ ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದರಿಂದ ಇರುತ್ತೆ. ಹಾಗೆ ನೀವು ಪ್ರಯಾಣ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಯಾವ ರೀತಿಯಲ್ಲಿ ನೀವು ಪ್ರಯಾಣ ಮಾಡ್ತೀರಾ ಅನ್ನೋದರ ಮೇಲೆ ಇದು ಎಚ್ಚರಿಕೆ ಇರುತ್ತೆ. ಮತ್ತು ತುಂಬ ಅಂದರೆ ಸ್ವಂತ ಕೆಲಸ ಕಾರ್ಯಗಳಿಗೆ ಪ್ರಯಾಣ ಮಾಡ್ತೀನಿ ಅಂದರೆ ತೊಂದರೆ ಇಲ್ಲ, ಬೇರೆಯವರ ಕೆಲಸಕ್ಕಾದರೆ ಪ್ರಯಾಣ ಅವಾಯ್ಡ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಏನು ಕೆಲಸಕ್ಕೆ ಹೋಗಿರ್ತೀರಲ್ಲ ಆ ಕೆಲಸ ಕಷ್ಟದಿಂದ ನಿಮಗೆ ಧನಲಾಭ ಆಗತಕ್ಕಂಥದ್ದು. ಹಾಗೆ ಈ ಹೆಂಡತಿಯೊಂದಿಗೆ ಈ ಅಂದರೆ ವ್ಯವಹಾರ ಮಾಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ದುರ್ಗಾದೇವಿಯ ಆರಾಧನೆಯನ್ನು ಪೂಜೆಯನ್ನು ಮಾಡಿ, ಜೊತೆಗೆ ತಂದೆ ತಾಯಿಯ ಸೇವೆಯನ್ನು ಮಾಡಿ. ಈ ಮಾಸದಲ್ಲಿ ಸುಖವಾಗಿ ಇರ್ತೀರ. ಅಥವಾ ಈ ಸರ್ಕಾರಿ ನೌಕರಿಗಳಿಗೆ ಒಂದು ಅಮಾವಾಸ್ಯೆ ಕಳೆದ ನಂತರ ಶುಭವಾಗಿರುತ್ತೆ. ನವೆಂಬರ್ ಮಾಸದಲ್ಲಿ ನಿಮ್ಮ ಬಯಕೆಗಳೆಲ್ಲವೂ ಕೂಡ ಈಡೇರತಕ್ಕಂಥದ್ದು. ಹಾಗೆ ಈ ಭೋಗ ವಸ್ತುಗಳು ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ಉನ್ನತ ಹುದ್ದೆಯನ್ನು ಪಡೆಯುತ್ತೀರಾ. ಆಸೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ಸಿಹಿ ಸುದ್ದಿ ದೊರೆಯುವಂತಹ ಲಕ್ಷಣಗಳು ಕೂಡ ನಿಮಗೆ ಇದೆ. ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ಜಯವಾಗುವಂಥದ್ದು. ಕಾರ್ಯಗಳಲ್ಲಿ ಜಯವಾಗುವಂತಹ ಲಕ್ಷಣಗಳು, ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಈ ವೃತ್ತಿಯಲ್ಲಿ ತಂದೆ ದೆಸೆಯಿಂದ ಸ್ವಲ್ಪ ಸಹಾಯ ಅಂತ ಪಡೆಯುತ್ತೀರಾ. ಲಾಭದಾಯಕವಾಗಿ ಕೂಡ ಇದರಿಂದ ನೀವು ಪಡೆದುಕೊಳ್ತೀರಾ. ಜೊತೆಯಲ್ಲಿ ನಿಮ್ಮ ಪ್ರಯಾಣದಿಂದ ಒಂದು ಸ್ವಲ್ಪ ನಷ್ಟ ಕೂಡ ಸ್ವಲ್ಪ ಸೂಚನೆ ಅನ್ನೋದು ಆಗುತ್ತೆ. ಈ ವಿವಾಹ ಯೋಗವೂ ಕೂಡ ಒಂದು ಮಾಸದಲ್ಲಿ ಈ ಕುಂಭ ರಾಶಿಯವರಿಗೆ ಕೂಡಿ ಬರುವಂಥದ್ದು. ಹಾಗೆ ನವೆಂಬರ್ ತಿಂಗಳ ಬಗ್ಗೆ ಈ ಜ್ಞಾನ ವೃದ್ಧಿಯಾಗುವಂಥದ್ದು. ವಿದ್ಯಾರ್ಥಿಗಳಿಗೆ ಜ್ಞಾನದಲ್ಲಿ ವೃದ್ಧಿ ಆಗುತ್ತೆ.
ಅದರ ಜೊತೆಯಲ್ಲಿ ಈ ರಾಜಕಾರಣಿಗಳು, ಸರ್ಕಾರಿ ನೌಕರಿಗಳು ಇರುವಂತಹವರಿಗೆ ಉತ್ತಮವಾದ ಈ ಫಲಗಳು ಸಿಗುತ್ತೆ. ಇನ್ನು ಡಿಸೆಂಬರ್ ಮಾಸದಲ್ಲಿ ಗೌರವ, ಕೀರ್ತಿ ಆಗತಕ್ಕಂಥದ್ದು ಇನ್ನಷ್ಟು ಹೆಚ್ಚಾಗುತ್ತೆ. ಅನವಶ್ಯಕ ವಸ್ತುಗಳನ್ನು ದೊರೆತು ಅದನ್ನು ಖರೀದಿ ಮಾಡಿ ನಷ್ಟಕ್ಕೆ ಹೋಗುವಂಥದ್ದು, ಈ ರೋಗ ನಿವಾರಣೆ ಆಗುತ್ತೆ. ಮತ್ತು ಈ ವೃತ್ತಿಯಲ್ಲಿ ಜಯ ಆಗತಕ್ಕಂಥದ್ದು ಕೂಡ, ಸಾಧನೆ ಅನ್ನೋದು ಮಾಡ್ತೀರಾ. ಈ ಸರ್ಕಾರಿ ಕೆಲಸದಲ್ಲಿ ಪಡಿಬೇಕು, ಸರ್ಕಾರಿ ಕೆಲಸ ಪಡ್ಕೋಬೇಕು ಅಂತ ಅಥವಾ ಏನಾದರೂ ಈ ಒಳ್ಳೆಯ ಕೆಲಸ ನಿಮಗೆ ಮಾಡುವಂತಹವ್ರಿಗೆ ಅದರಲ್ಲಿ ಈ ದುಪ್ಪಟ್ಟು ಲಾಭ ಅನ್ನೋದು ಸಿಗಬೇಕು ಅನ್ನೋದಾದರೆ ಅದು ಕೂಡ ಸಿಗುತ್ತೆ. ಈ ಭೂ ವ್ಯವಹಾರದಲ್ಲಿ ಲಾಭದಾಯಕವಾಗಿರುತ್ತೆ. ಡಿಸೆಂಬರ್ ಮಾಸದಲ್ಲಿ ಪಾಲುದಾರಿಕೆ, ಒಂದಷ್ಟು ಪಾರ್ಟ್ನರ್ಶಿಪ್ಪು ಇರುವಂತಹವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಸಂತೋಷವಾದ ವಾತಾವರಣ ನಿಮ್ಮಲ್ಲಿ ಸುತ್ತಮುತ್ತ ಇರುತ್ತೆ. ಉತ್ತಮ ಸ್ನೇಹಿತರು ಕೂಡ ದೊರಕುತ್ತಾರೆ. ಹಳೆ ಸ್ನೇಹಿತರು ಮತ್ತೆ ಕೂಡಿ ಸಿಗಬಹುದು. ನಿಮ್ಮ ಬುದ್ಧಿವಂತಿಕೆಯಿಂದಾಗಿ ನೀವು ನಿಮ್ಮ ಉನ್ನತ ಹುದ್ದೆಗೆ ಹೋಗುವಂಥದ್ದು ಅಥವಾ ಲಾಭದಾಯಕವಾಗಿರುವಂಥದ್ದು. ನಿಮ್ಮ ಸುತ್ತಮುತ್ತ ಇರುವಂತಹವರು ನಿಮ್ಮ ಶತ್ರುಗಳೇ ಆಗಿರ್ತಾರೆ. ತುಳಿಯೋದಕ್ಕೆ ಪ್ರಯತ್ನ ಅನ್ನೋದು ಪಡ್ತಾನೇ ಇರ್ತಾರೆ. ನಿಮ್ಮನ್ನು ತುಳಿಯೋದಕ್ಕೆ ಹೋಗಿ ಅವರೇ ಸೋಲಿನ ಸುಳಿಗೆ ಸಿಕ್ಕಿಕೊಳ್ಳುವಂತಹ ಲಕ್ಷಣಗಳು ಕೂಡ ಇದೆ. ನ್ಯಾಯಾಲಯದಿಂದ ಸ್ವಲ್ಪ ತೊಂದರೆ ಕೂಡ ಅನುಭವಿಸಬೇಕಾಗಬಹುದು. ಅಂದರೆ ನೀವು ನ್ಯಾಯವಾಗಿ ಮಾತಾಡುವಾಗ ಸ್ವಲ್ಪ ತೊಂದರೆಗಳು ಕೂಡ ನಿಮಗೆ ಬರಬಹುದು. ಹಾಗೆ ಈ ರೇಷ್ಮೆ ವ್ಯಾಪಾರಿಗಳಿಗೆ ಅಥವಾ ರೈತರಿಗೆ ಕೂಡ ಈ ಮಾಸ ತುಂಬಾ ಲಾಭದಾಯಕ. ಚಿನ್ನದ ಬೆಲೆ ಏರಿಕೆ ಆಗೋದ್ರಿಂದ ಚಿನ್ನದ ವ್ಯಾಪಾರಿಗಳಿಗೂ ಕೂಡ ತುಂಬಾ ಲಾಭ. ಕಬ್ಬಿಣದ ವ್ಯಾಪಾರಿಗಳು ಕೂಡ ಇಲ್ಲಿ ಸ್ವಲ್ಪ ಲಾಭದಾಯಕವಾಗಿರುವಂಥದ್ದು. ನಿಮ್ಮ ರಾಶಿಯ ಅನುಗುಣವಾಗಿ ವಿಶೇಷ ರತ್ನಗಳು ಎರಡು ಮಣಿ ನೀವು ಕೈಯಲ್ಲಿ ಧರಿಸುವುದರಿಂದ ಅನೇಕ ಉಪಯೋಗಗಳು ಜೀವನದಲ್ಲಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಮದುವೆ ಜೀವನ ತುಂಬ ಸುಖಕರವಾಗಿ ಚೆನ್ನಾಗಿ ಆಗುತ್ತೆ. ಮದುವೆ ಆಗದವರಿಗೆ ವಿವಾಹ ಯೋಗಗಳು ಪ್ರಾಪ್ತಿಯಾಗುತ್ತೆ. ಈ ದುಷ್ಟಶಕ್ತಿಗಳಿಂದ ರಕ್ಷಣೆ ಅನ್ನೋದು ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರುತ್ತೆ. ನಿಮ್ಮ ಹಸ್ತದಲ್ಲಿ ಅಂದರೆ ಈ ರೀತಿ ನಿಮಗೆ ಆಗಿ ಬರುವಂತಹ, ಕೂಡಿ ಬರುವಂತಹ ಮಣಿಗಳು, ಹರಳುಗಳು ನಿಮ್ಮ ಹಸ್ತದಲ್ಲಿ ಧರಿಸುವುದರಿಂದ ಅತ್ಯಂತ ಶುಭ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಮನೆ ದೇವರ ಹೆಸರಿನಲ್ಲಿ ನೀವು ಈ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಧರಿಸುವುದರಿಂದ ಅತ್ಯಂತ ಶುಭ.
ಓಂ ನಮೋ ಭಗವತೆ ವಾಸುದೇವಾಯ ಅಂತಕ್ಕಂತಹ ಮಂತ್ರವನ್ನು ನಿಮಗೆ ಸಾಧ್ಯವಾದಷ್ಟು ದಿನನಿತ್ಯ ನೀವು 108 ಬಾರಿ ಹೇಳಿಕೊಳ್ಳಿ. ಈ ದೀಪಾವಳಿಯ ಭವಿಷ್ಯ ಈ ಒಂದು ಕಾರಣದಿಂದ ಸಾಮಾನ್ಯವಾಗಿ 2025ರಲ್ಲಿ ಈ ಹೊಸ ಕೆಲಸ ಆಗಬೇಕು ಅಂತ ಹೇಳಿ ನಿಮಗೆ ಒಂದು ಪ್ಲಾನ್ ಅನ್ನೋದು ಮಾಡ್ಕೊಂಡಿರ್ತೀರ. ಆದರೆ ಇಲ್ಲಿ ಶೇಕಡ ಅಂದರೆ ಎಷ್ಟು ಶೇಕಡವಾರು ಕೆಲಸ ಕಾರ್ಯಗಳು ಆಗಿದೆ, ಚಿಂತನೆ ಮಂಥನೆಯನ್ನು ಮಾಡತಕ್ಕಂಥದ್ದು ಬಹುತೇಕ ಅಗತ್ಯ ಇರುವಂಥದ್ದು. ಈ ಕೆಲಸ ಕಾರ್ಯಗಳು ಆಗಲಿಲ್ಲ, ಯಾಕಾಗಲಿಲ್ಲ ಅಂತ ಹೇಳಿ ಯೋಚನೆಯನ್ನು ಮಾಡಿ ಅದೇ ರೀತಿಯಲ್ಲಿ ಈ 2026 ಈ ರೀತಿ ಆಗಬೇಕಾ ಬೇಡ ಅಂತ ಪಕ್ಷದಲ್ಲಿ ಅಂದರೆ 2026ರಲ್ಲಿ ಏನೇನು ಕೆಲಸ ಆಗಬೇಕು ಇವತ್ತೇ ಯೋಚನೆ ಮಾಡಿ ಅದಕ್ಕೆ ಬೇಕಾದ ಅಡಿಪಾಯವನ್ನು ಇನ್ನು ಉಳಿದಿರುವ 2 ತಿಂಗಳಲ್ಲಿ ಮಾಡಿಕೊಂಡು ಅನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳ ಕಡೆ ಆದಷ್ಟು ಗಮನವನ್ನು ಕೊಡಿ. ಜೀವನದಲ್ಲಿ ಯಶಸ್ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗಲಿಕ್ಕೆ ವಿಶೇಷ ತಂತ್ರವೊಂದನ್ನು ಮಾಡಬಹುದು. ಈ ದೀಪಾವಳಿ ಅಮಾವಾಸ್ಯೆಗೆ ವಿಶೇಷ ತಂತ್ರವೊಂದನ್ನು ಮನೆಯಲ್ಲೇ ಮಾಡಿ. ಅದನ್ನು ನೀವು ಅಂದರೆ ಹಣಕಾಸಿನ ಸಮಸ್ಯೆ ಇರುವಂತಹವರು, ಈ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುವಂತಹವರು, ಅಥವಾ ಯಥೇಚ್ಛವಾಗಿ ಈ ಸಾಲಬಾಧೆಗೆ ಸಿಲುಕಿರುವಂತಹವರು, ಅಥವಾ ಇನ್ನಿತರ ಯಾವುದೇ ಒಂದು ಕಷ್ಟ ನೀವು ಮನಸ್ಸಿನಲ್ಲಿ ಇದೊಂದು ಕೆಲಸ ಆಗಬೇಕು ಅಂತ ನೀವು ಅಂದ್ಕೊಂಡು ಆ ಕೆಲಸ ಆಗ್ತಾ ಇಲ್ವಾ, ಈ ತಂತ್ರವನ್ನು ಮಾಡಿ. ಅಮಾವಾಸ್ಯೆಯ ದಿನಾನೇ ಮಾಡಬೇಕು. ಅಂದರೆ ದೀಪಾವಳಿ ಅಮಾವಾಸ್ಯೆಗೆ ನೀವು ತಪ್ಪಿಸಬಾರ್ದು. ಮುಂದಿನ ಅಮಾವಾಸ್ಯೆಗೆ ಮಾಡಿ. ಖಂಡಿತವಾಗ್ಲೂ ಕೂಡ ಈ ಒಂದು ಅಮಾವಾಸ್ಯೆಯ ತಂತ್ರ ಮಾಡೋದ್ರಿಂದ ಶತ್ರು ಬಾಧೆಯಿಂದ ಹಿಡಿದು ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬರೂ ಕೂಡ ನಿಮ್ಮ ಮನೆಯಲ್ಲಿ ಈ ತಂತ್ರವನ್ನು ನೀವು ಸುಲಭವಾಗಿ ಮಾಡಬಹುದು. ಈ ಒಂದು ಪರಿಹಾರ ನೀವು ಅನುಸರಿಸಲಿಕ್ಕೆ ಜಾಸ್ತಿ ಖರ್ಚು ಕೂಡ ಆಗೋದಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಇದನ್ನು ನೀವು ಮಾಡ್ಕೋಬಹುದು. ಈ ಮನೆಯಲ್ಲಿ ಸಂಜೆ ಟೈಮು ನೀವು ಈ ಗೋಧೂಳಿ ಸಮಯದಲ್ಲಿ ದೀಪವನ್ನು ಬೆಳಗಿಸ್ತಾ ಇರ್ತೀರಲ್ವ, ಆ ಸಮಯದಲ್ಲಿ ದೀಪವನ್ನು ಬೆಳಗಿಸಬೇಕಾದ್ರೆ ಈ ಜಾವತ್ ಪುಡಿ ಅಂತ ಸಿಗುತ್ತೆ, ಅದು ದೀಪದ ಒಳಗಡೆ ಹಾಕಿ ಒಂದು ಏಲಕ್ಕಿಯನ್ನು ಹಾಕಿ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನನಗೆ ಇಂಥ ಕೆಲಸ ಆಗಬೇಕು, ಸಾಲ ಬಾಧೆಗಳು ನಿವಾರಣೆ ಆಗಬೇಕು, ತುಂಬ ಕಷ್ಟದಲ್ಲಿ ಇದ್ದೀನಿ, ನನಗೆ ಈ ಕಷ್ಟವೆಲ್ಲ ಇವತ್ತಿಗೆ ನಿಂತ್ಕೋಬೇಕು ಅಂತ ಹೇಳಿ ಶ್ರದ್ಧೆ ಭಕ್ತಿಯಿಂದ ದೀಪವನ್ನು ಮನೆಯಲ್ಲಿ ಹೊತ್ತಿಸಿದಾಗ ಈ ಸಂಜೆ ಟೈಮು ಈ ಗೋಧೂಳಿ ಸಮಯದಲ್ಲಿ ಸಂಧ್ಯಾಕಾಲದಲ್ಲಿ ಅಷ್ಟಲಕ್ಷ್ಮಿಯರು ಮನೆಗೆ ವಾಸ ಮಾಡ್ತಿರುವಾಗ ಇದನ್ನು ನೀವು ಈ ರೀತಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನೆಲ್ಲ ಇದೆ ಅದನ್ನೆಲ್ಲ ಹೇಳಿಕೊಂಡು ಈ ದೀಪವನ್ನು ಹೊತ್ತಿಸಿ. ಆದಷ್ಟು ಕತ್ತಲೆಯಿಂದ ನೀವು ಬೆಳಕಿನ ಕಡೆಗೆ ಬರ್ತೀರ. ಹಾಗಾಗಿ ನಿಮ್ಮ ಸಮಸ್ಯೆಗಳೆಲ್ಲವೂ ನಿಮಗೆ ನಿರ್ಮೂಲನೆ ಆಗಿ ಎಲ್ಲ ತೊಲಗಿ ಹೋಗಿ ನಿಮಗೆ ಜೀವನದಲ್ಲಿ ಅಭಿವೃದ್ಧಿ, ಪ್ರಗತಿ, ಯಶಸ್ಸು ಅನ್ನೋದು ಕಾಣ್ತಾ ಹೋಗ್ತೀರಾ. ಈ ದೀಪಾವಳಿಯ ನಂತರ ನಿಮಗೆ ಶುಭ ಅನ್ನೋದು, ಜಯ ಅನ್ನೋದು ಸಿಗುತ್ತೆ. ಈ ಕುಂಭರಾಶಿಯವರು ಕಪ್ಪು ಎಳ್ಳನ್ನು ಒಂದು ಕುಡಿಕೆ ಒಳಗಡೆ, ನಿಮ್ಮ ಮನೆಯಲ್ಲಿ ಕುಡಿಕೆ ಅನ್ನೋದು ಇದ್ದರೆ ಅದರ ಒಳಗಡೆ ಸೇರಿಸಿ ಸಂಪೂರ್ಣವಾಗಿ ಮುಚ್ಚಿ. ಅದರ ಕಾಳುಗಳು ಅಂದರೆ ತುಂಬಾ ಇರಬೇಕು. ಅದನ್ನು ಏನು ಮಾಡಬೇಕು, ಒಂದು ಕೆಂಪು ವಸ್ತ್ರದಲ್ಲಿ ತೆಗೆದುಕೊಂಡು ಆ ಕುಡಿಕೆಯನ್ನು ಸಂಪೂರ್ಣವಾಗಿ ಕಟ್ಟಿ, ಕಟ್ಟಿದ ನಂತರ ವಿಶೇಷವಾಗಿ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. 9 ದಿನಗಳ ನಂತರ ಅಶ್ವತ್ಥ ಮರದ ಕೆಳಗಡೆ ಹಾಕಿ ನಿಮ್ಮ ಕಾರ್ಯಸಿದ್ಧಿ ವೃದ್ಧಿಯಾಗಬೇಕು ಅಂತ ಹೇಳಿಕೊಂಡು ಪೂಜೆಯನ್ನು ಮಾಡಿ. ಈ ರೀತಿ ಮಾಡೋದ್ರಿಂದ ಸಂಪೂರ್ಣವಾಗಿ ನಿಮಗೆ ಈ ಪರಿಹಾರ ಅನ್ನೋದು ದೊರಕುತ್ತೆ. ಎಲ್ಲವೂ ಶುಭ ಒಳಿತು ಅನ್ನೋದು ಆಗುತ್ತೆ. ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ ನಿಮಗೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.